ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಏನು ವಿಶೇಷ?
ಏನಾಗಿರ್ಬೋದು ಹೇಳಿ ನೋಡೋಣ.
ಏನು ಹೇಳಮ್ಮ ನೀನೇ.
ಇವತ್ತು ನಾನು ಓವನ್ ಇಲ್ದಂಗೆ ಪಿಜ್ಜಾ ಮಾಡ್ತಾ ಇರೋದು ಗೊತ್ತಾ?
ಓ, ಇವತ್ತು ಪಿಜ್ಜಾನಾ?
ಹೌದು, ಇವತ್ತು ಪಿಜ್ಜಾ. ನೀನು ಹೋಸತಿ ರಾಗಿ ರೊಟ್ಟಿ ಗೊಡ್ಕರ ತಿಂದು ನನಗಂತೂ ಅಪ್ಪ ಅನ್ನಂಗಾಗಿತ್ತು ಖಾರಕ್ಕೆ.
ಖಾರ ಖಾರ ಆಗಿತ್ತು.
ಅದಕ್ಕೆ ಇವತ್ತು ಒಳ್ಳೆ ಪಿಜ್ಜಾ ಮಾಡ್ಕೊಂಡು ತಿಂತಾ ಇದ್ದೀನಿ.
ಇವತ್ತು
ಬಾ ಅಡುಗೆ ಮಾಡೋಣ.
ಬಾ.
ಪಿಜ್ಜಾ ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಈಸ್ಟ್ ಹಾಕೋಬೋದು, ಆದರೆ ನಾನು ಈಸ್ಟ್ ಹಾಕೊಳೋದಿಲ್ಲ. ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ. ಈಗ ಮೊಸರು ಹಾಕ್ಕೊಳ್ಳೋಣ ಸ್ವಲ್ಪ. ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರೋ ಬೆಣ್ಣೆ, ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಪಿಜ್ಜಾ ಹಿಟ್ಟನ್ನ ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ತೀರಾ ಗಟ್ಟಿ ಇರಬಾರ್ದು, ತೀರಾ ತೆಳ್ಳಗಿರಬಾರ್ದು, ಒಂದೇ ಹದದಲ್ಲಿ ಕಲಿಸ್ಕೋಬೇಕು.
ಸಾಕಲ್ಲ?
ನೋಡಿ, ಈ ಹದದಲ್ಲಿದ್ದರೆ ಆಗುತ್ತೆ. ತೀರಾ ಗಟ್ಟಿನೂ ಇಲ್ಲ, ತೀರಾ ಸಾಫ್ಟಾಗೂ ಇಲ್ಲ, ಒಂದೇ ಮೀಡಿಯಮಲ್ಲಿದೆ. ಇದು ಒಂದು 20 ನಿಮಿಷ ಇಲ್ಲ ಒಂದು 30 ನಿಮಿಷ ನಾವು ನೆನೆಟ್ಕೊಳ್ಳೋಣ. ಪಿಜ್ಜಾ ಮೇಲೆ ಸಾಸ್ ಹಚ್ಕೊಳ್ಳೋದಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಟೊಮೊಟೊ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿನ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಈಗ ಇದನ್ನ ರುಬ್ಕೊಳ್ಳೋಣ. ಸಕ್ಕರೆ ಹಾಕೊಳ್ಳೋಣ ರುಬ್ಬೋದಿಕ್ಕೆ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರುಚಿಗೆ ತಕ್ಕಷ್ಟು. ಚೆನ್ನಾಗಿ ಉಬ್ಬಿದೆ, ರೆಡಿಯಾಗಿದೆ ಇದು ಪಿಜ್ಜಾ ಮಾಡೋದಕ್ಕೀಗ. ಸ್ವಲ್ಪ ಚೆನ್ನಾಗಿ ಈ ರೀತಿ ಸ್ಪೂನ್ನ ಸಹಾಯದಿಂದ ಈ ರೀತಿ ಚುಚ್ಕೋಬೇಕಾಗುತ್ತೆ. ಯಾಕೆ ಅಂದರೆ ನೀಟಾಗಿ ಅದಕ್ಕೆ ಸಾಸೆಲ್ಲ ಹತ್ಕೋಬೇಕಲ್ವ, ಹಾಗಾಗಿ ಈ ರೀತಿ ಚುಚ್ಕೊಳ್ಳೋಣ.
ಈಗ ಸಾಸ್ ಹಾಕೊಳ್ಳೋಣ. ಎಷ್ಟು ಕಲರಾಗಿ ಚೆನ್ನಾಗಿ ಕಾಣ್ತಿದೆಯಲ್ಲ ಕೆಂಪುಗೆ. ಚೀಸ್ ಹಾಕೊಳ್ಳೋಣ ಈಗ. ಚೀಸ್ ಹಾಕೊಂಡಿವಿ. ಈಗ ಪೆಪ್ಪರ್ ಪೌಡರ್ ಹಾಕೊಳ್ಳೋಣ. ಕಾಳುಮೆಣಸಿನ ಪುಡಿ ಹಾಕೊಂಡಿದ್ದೀನಿ. ಈಗ ಚಿಲ್ಲಿ ಫ್ಲೇಕ್ಸ್ ಹಾಕೊತೀನಿ. ಮೆಣಸಿನ ಪೌಡರ್ ಹಾಕೊಂಡಿರೋದ್ರಿಂದ ಚಿಲ್ಲಿ ಫ್ಲೇಕ್ಸ್ನ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ಈಗ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಕಾರ್ನ್ ಹಾಕ್ಕೊಳ್ತಾ ಇದ್ದೀನಿ. ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಹಂಚಿಟ್ಕೊಳ್ಳೋಣ. ಉಪ್ಪು ಹಾಕೊಳ್ಳೋಣ ಈಗ. ಈಗ 3 ಕಲ್ಲು ಇಟ್ಕೊಳ್ಳೋಣ ಪ್ಲೇಟ್ ಇಟ್ಕೊಳ್ಳೋದಕ್ಕೆ ಈ ರೀತಿ. ಈಗ ಪಿಜ್ಜಾ ಪ್ಲೇಟ್ನ ಇಟ್ಕೊಂಡು ಇದ್ರ ಮೇಲೆ ಇನ್ನೊಂದು ಪ್ಲೇಟ್ನ ಮುಚ್ಕೊಳ್ಳೋಣ. ಪ್ಲೇಟ್ನ ಈಗ ಈ ಥರ ಮುಚ್ಕೊಳ್ಳೋಣ. ಈಗ ರವಿಗೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಪಿಜ್ಜಾ. ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ.
ಪಿಜ್ಜಾ ಅನ್ನೋದು ಎಲ್ಲಿ ಹುಟ್ಟಿತ್ತು?
ಪಿಜ್ಜಾನ?
ಹ್ಞೂ.
ಪಿಜ್ಜಾ ಎಲ್ಲಿ ಹುಟ್ಟಿತ್ತು, ಎಲ್ಲಿ ಬೆಳೆದಿತ್ತು ಅವೆಲ್ಲ ಗೊತ್ತಿಲ್ಲ ಕಣಮ್ಮ ನನಗೆ.
ಹಾಂ.
ಈಗ ಸದ್ಯಕ್ಕೆ ಮಾಡಬೇಕು, ತಿನ್ನಬೇಕು ಅನ್ಸ್ತು, ಅದಕ್ಕೆ ಮಾಡ್ಕೊಂಡು ತಿಂತಾ ಇದ್ದೀನಿ.
ಅಲ್ಲ. ಹ್ಞೂ ಹ್ಞೂ.
ನೀವು ಯಾವಾಗ ತಿಂದಿದ್ಯಾ ಪಿಜ್ಜಾನ?
ಇಲ್ಲವ, ಯಾವಾಗಲೂ ತಿಂದಿಲ್ಲ. ನೀನು ಮಾಡ್ತಾಯಿದೆಯಲ್ಲ, ಇವಾಗ ತಿನ್ಬೇಕು ಅನ್ಸೈತಿ.
ಹ್ಞೂ.
ಅದಕ್ಕೆ ಇವಾಗ ಜಲ್ದಿ ಜಲ್ದಿ ಮಾಡಿ ಜಲ್ದಿ ಜಲ್ದಿ ತಿನ್ಬೇಕು.
ಹ್ಞೂ, ಚೆನ್ನಾಗಿರುತ್ತೆ.
ಹ್ಞೂ. ಚೆನ್ನಾಗಿರುತ್ತಲ್ಲ.
ಎಲ್ಲರೂ ಇಷ್ಟಪಟ್ಟು ತಿನ್ನುವ ಒಂದು ಫುಡ್ ಅಂದರೆ ಅದು ಪಿಜ್ಜಾ.
ಮಾಡು. ಹಾಂ. ಪಿಜ್ಜಾ ದೊಡ್ಡ ದೊಡ್ಡವ್ರು ತಿಂತಾರಲ್ಲ ಅಂಥ ಪಿಜ್ಜಾನಾ?
ನಿಮ್ ದೊಡ್ಡ ದೊಡ್ಡವರು, ಚಿಕ್ಕ ಚಿಕ್ಕವರು ಎಲ್ಲರೂ ತಿಂತಾರೆ. ಒಟ್ಟು ಜಾಸ್ತಿ ಇಷ್ಟಪಟ್ಟು ತಿಂತಾರೆ. ನಿಮಗೆಲ್ಲ ಪಿಜ್ಜಾ ಅಂದರೆ ಯಾರಿಗೆಲ್ಲ ಇಷ್ಟ ಅವ್ರು ಕಮೆಂಟ್ ಮಾಡಿ.
ಹಾಂ.
ನನ್ನಂಗೆ ಓವನ್ ಇಲ್ದಂಗೆ ಯಾರು ಮಾಡಿದ್ರೆ ಅವರೆಲ್ಲ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
ನಾನು ಮೊದಲು ಪ್ಲೇಟ್ ಮುಚ್ಚಿದ್ದೆ, ಅದು ಸರಿ ಹೋಗ್ಲಿಲ್ಲ. ಹಾಗಾಗಿ ಈ ರೀತಿ ಬೇಸನ್ನ ಮುಚ್ಕೊಂಡಿದ್ದೀನಿ. ಇದು ಆದರೆ ಸ್ವಲ್ಪನೂ ಆವೆ ಏನು ಬರೋದಿಲ್ಲ, ಹಾಗಾಗಿ ನೀಟಾಗಿ ಬೇಯುತ್ತೆ ಪಿಜ್ಜಾ.
ಅಮ್ಮ, ನಾನು ಇಷ್ಟು ದಿವಸ ಹಾಕಿದ್ದೀನಿ ಒಗ್ಗಟ, ಇವತ್ತು ನೀನು ಹಾಕು.
ನನಗೆ ಅದೇ ಒಗ್ಗಟ್ಟಾಕಕ್ಕೆ
ಹಾಂ.
ಏನಕ್ಕನ ಹೇಳ?
ಹ್ಞೂ.
ಚಿಕ್ಕ ಮನೆ ತುಂಬಾ ಚಕ್ಕೆ ತುಂಬಿದೆ.
ಹಾಂ. ಹೌದಾ?
ಚಿಕ್ಕ ಮನೆ ತುಂಬಾ ಚಕ್ಕೆ ತುಂಬಿದೆ. ಹೇಳಮ್ಮ ಉತ್ತರ.
ಉತ್ತರ ಹೇಳಣ?
ಹೇಳ.
ಬಿಡ್ಸಣ?
ಹಾ.
ಹಲ್ಲು.
ಅಯ್ಯೋ, ಎಷ್ಟು ಬೇಗ ಹೇಳ್ದಿ ನೀನು. ಅಲ್ಲೊಂದೇ ಅಲ್ಲ, ಬಾಯಿನೂ ಬರುತ್ತೆ ಅದಕ್ಕೆ.
ಹಾಂ, ಅದೇ ಅದೇ, ಬಾಯಿಗರ ಹಲ್ಲು.
ಬಾಯಿ ಹಲ್ಲು.
ಇನ್ನೊಂದು ಒಗ್ಗಟ್ಟಕ್ಕನ?
ನೀನ್ ಹಾಕ್ತೀಯಾ?
ಹ್ಞೂ.
ಬರೇ ಒಗಟಲ್ಲೇ ಮುಗಿಸ್ಬಿಡ್ತಿಲ್ಲ, ಒಂದು ಹಾಡಾದ್ರೂ ಹೇಳ್ಬಾರ್ದ ನೀನು?
ಹಾಡು ಹಾಡು ಹೇಳಕ್ಕೆ ಟೈಮ್ ಇಲ್ಲ ಈಗ, ಇನ್ನೊಂದು ಹಾಕ್ತೀನಿ ನೋಡು ಒಗ್ಗಟ.
ಹೇಳು, ಹೇಳಮ್ಮ.
ಹೇಳಣ?
ಹಾ, ಹೇಳು.
ಹಳ್ಳಿ ಗಡಿಯಾರ ಒಳ್ಳೆ ಆಹಾರ.
ಅಬ್ಬಬ್ಬ, ಎಂತ ಒಗಟು, ಎಂತ ಒಗಟು. ಹಳ್ಳಿ ಗಡಿಯಾರ ಒಳ್ಳೆ ಆಹಾರ.
ಒಳ್ಳೆ ಆಹಾರ. ಹ್ಞೂ.
ನನಗೆ ಗೊತ್ತೈತೆ ಉತ್ತರ, ಆದ್ರೆ ನಾನು ಹೇಳಲ್ಲ, ನಮ್ಮ ಫ್ರೆಂಡ್ಸೇ ಹೇಳ್ತಾರಮ್ಮ.
ಹ್ಞೂ, ಹೌದಾ?
ಮುಂದಿನ ವಾರ ತನಕ ನೀನ್ ತಡಿಬೇಕು.
ಹ್ಞೂ, ತಡಿತಿದ್ದಾಳವ.
ಹಾ, ಹಳ್ಳಿ ಗಡಿಯಾರ ಒಳ್ಳೆ ಆಹಾರ.
ಹ್ಞೂ.
ತುಂಬಾನೇ ಈಸಿ ಇದೆ, ಹೇಳಿ ನೀವೇ. ಅಮ್ಮ, ಕಾಯ ಕಾಯಿದಾಕಿ ಬೇಗ ಬೇಗ ತಿಂದ್ಬಿಡ್ತಿದ್ದೀನಿ.
ಹ್ಞೂ,
ಚೆನ್ನಾಗಿದೆಯಾ ಪಿಜ್ಜಾ?
ಆಗೈತೆ, ಸೂಪರ್ ಆಗೈತೆ.
ಅದು ತೆಗೆದಂಗೆ ಕಾಯಕ್ಕಾಗಿಲ್ಲ, ತುಂಬಾ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ಮನೆಗೆ.
ನಾನು ನೋಡಿ ಹೆಂಗೆ ತಿಂತಿದ್ದೀನಿ.
ಯಾರಿಗುಂಟು ಯಾರಿಗಿಲ್ಲ, ಅದಕ್ಕೆ ಬೇಗ ಬೇಗ ತಿಂತಿದ್ಯಾ?
ಹ್ಞೂ, ಎರಡೆರಡು ತಿಂತಿದ್ದೀನಿ.